dharmasthala ಲಕ್ಷದೀಪೋತ್ಸವ ನಮ್ಮ ನಿಮ್ಮೆಲ್ಲರ ಹಬ್ಬ, ಜಾತ್ರೆ, ಉತ್ಸವ. ಇನ್ನೇನು ಕೆಲವೇ ದಿನ ಬಾಕಿ, 15ರಿಂದ 20ರವರೆಗೆ ಈ ಒಂದು ಉತ್ಸವ ನಡೆಯುತ್ತೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಈಗ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇದ್ದಾರೆ. ನಮಸ್ತೆ. ಲಕ್ಷ ದೀಪೋತ್ಸವ ಪ್ರತಿಯೊಬ್ಬರು ಕೂಡ ನಮ್ಮ ಮಂಜುನಾಥನ ಭಕ್ತಾದಿಗಳು ಕಾಯ್ತಿರುವಂತಹ ಒಂದು ಉತ್ಸವ. ಇನ್ನು ಕೆಲವೇ ದಿನ ಬಾಕಿ, ಎಲ್ಲ ಅಲಂಕಾರ ಕೂಡ ಎಲ್ಲ ಕೂಡ ಸಿದ್ಧತೆ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ವಿಶೇಷವಾಗಿ ಈ ಬಾರಿಯ ಈ ಒಂದು ಉತ್ಸವದ ವಿಶೇಷತೆ ಏನು, ಯಾವ ತರ ಧಾರ್ಮಿಕ ಕಾರ್ಯ ಇರುತ್ತೆ, ಜೊತೆಗೆ ಸಮ್ಮೇಳನ ಕೂಡ ಯಾವ ತರ ವಿಶೇಷ ಇರುತ್ತೆ?
ಸಾಮಾನ್ಯವಾಗಿ ಇದು ನಮಗೆ ಪ್ರತಿ ವರ್ಷವೂ ಬರ್ತಕ್ಕಂಥ ಕಾರ್ಯಕ್ರಮ, ವಿಶೇಷತೆ ಅಂತ ಏನೂ ಇರುವುದಿಲ್ಲ. ವಿಶೇಷ ಮಂಜುನಾಥ ಸ್ವಾಮಿಗೆ 5 ದಿವಸ 5 ಕಟ್ಟೆಗಳಿಗೆ <clears throat> 5 ಕಟ್ಟೆಗಳಿಂದ ವಸಂತ ಮಹಲು, ಆಮೇಲೆ ಕೆರೆಕಟ್ಟೆ, ಆಮೇಲೆ ಲಲಿತೋದ್ಯಾವನ, ಗೌರಿ ಮಾರು, ಕಂಚಿಮಾರು ಅಂತೆಲ್ಲ 5 ಕಟ್ಟೆಗಳಿಗೆ ದೇವರು ಹೋಗ್ತಾರೆ. ಮೆರವಣಿಗೆ ಅದರ ಹೊರಗೆ ಬಂದು ಸಾಮಾನ್ಯ ಮನುಷ್ಯರು ಎಲ್ರಿಗೂ ದರ್ಶನ ಕೊಡುವಂಥ ಅವಕಾಶ ಆಗಿದೆ ಅಂತ ಅದೇ ವಿಶೇಷ. ಹಾಗಾಗಿ ಎಲ್ಲ ಕಟ್ಟೆಗಳಿಗೆ ಹೋಗಿ ಅಲ್ಲಿ ಕುಳಿತು ಸೇವೆ ತೆಗೆದುಕೊಳ್ತಾರೆ. ನಾನಾ ವಿಧವಾದ ಅಷ್ಟವಿಧಾರ್ಚನೆ ಸೇವೆ ಅಂತ ಹೇಳಿದರೆ ಎಲ್ಲ ಸೇವೆಗಳನ್ನು ಮಾಡಿ ಜನ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಇರ್ತಾರೆ. ಇದೇ ವಿಶೇಷತೆ ಇದೆ. ಇದ್ರ ಜೊತೆಗೆ 1933ನೇ ಇಸ್ವಿಯಲ್ಲಿ ಬರೀ ಜನ ಮರಳೋ ಜಾತ್ರೆ ಮರಳು ಆಗಬಾರ್ದು, ಅದನ್ನು ಒಳ್ಳೆಯ ರೀತಿಯಲ್ಲಿ ಜನ ಬಂದವರಿಗೆ ಆಹಾರ ಸಿಗಬೇಕು, ಆಹಾರದ ಹೊಟ್ಟೆಗಲ್ಲ ಮೆದುಳಿಗೆ ಕೂಡ ಆಹಾರ ಸಿಗಬೇಕು ಅಂತೇಳಿ ಪೂಜ್ಯ ಮಂಜೆ ಹೆಗ್ಡೆಯವರು ಸರ್ವಧರ್ಮ ಸಮ್ಮೇಳನ ಮತ್ತು ಸಾಹಿತ್ಯ ಸಮ್ಮೇಳನವನ್ನು ಈಗ 93 ವರ್ಷ ಆಯಿತು. 92 ವರ್ಷಗಳಲ್ಲಿ ಈ ರೀತಿಯ ಸಮ್ಮೇಳನಗಳು ನಡೀತಾ ಒಂದು ವರ್ಷವೂ ವಿಘ್ನ ಇಲ್ಲದೆ ಸರಿಯಾಗಿ ನಡೀತಾ ಬರ್ತಾ ಇದೆ ಅನ್ನೋದೇ ವಿಶೇಷ. ಈ ಬಾರಿ ಕೂಡ ಸರ್ವಧರ್ಮ ಸಮ್ಮೇಳನ 4ನೇ ದಿವಸ, ಕೊನೆಯ ದಿವಸಕ್ಕೆ ಸಾಹಿತ್ಯ ಸಮ್ಮೇಳನ 2 ದಿವಸ ನಡೀತದೆ. ಇದು ಭಾಳ ವಿಶೇಷವಾಗಿ ನಡೀತಕ್ಕಂಥ ಕಾರ್ಯಕ್ರಮ.
ಇನ್ನು ವಸ್ತು ಪ್ರದರ್ಶನ ಕೂಡ ಹಾಗೇನೆ, ಪ್ರತಿಯೊಬ್ಬರು ಕೂಡ ಅಲ್ಲಿ ಒಂದು ಅನೇಕ ಕಲಾವಿದರಿಗೆ ಒಂದು ವೇದಿಕೆ ಕೂಡ ಹೌದು, ಪ್ರೋತ್ಸಾಹ ಕೂಡ ಹೌದು. ಅದ್ರ ವಿಶೇಷತೆಯನ್ನು ಜನಗಳು ಹೇಗೆ ಕಣ್ತುಂಬಿಕೊಳ್ಬಹುದು?
ಹಿಂದೆ ಈ ರೀತಿಯ ವಸ್ತು ಪ್ರದರ್ಶನ ನಡೀತಾ ಇತ್ತು. ವಸ್ತು ಪ್ರದರ್ಶನ ಹಿಂದೆ ಇರಲಿಲ್ಲ, ಎಲ್ಲಿಯೂ. belthangadynews ಭಾಳ ಹಿಂದುಳಿದಿತ್ತು ಆವಾಗ. ಹಾಗೆ ವಸ್ತು ಪ್ರದರ್ಶನ ಆದಾಗ ಮತ್ತೆ ಅದು ನಿಲ್ಲಿಸಿದರು ಮಧ್ಯದಲ್ಲಿ. ಈಗ ನಾನು ಮತ್ತೆ ಅದನ್ನು ಪ್ರಾರಂಭಿಸಿ ಕಳೆದ 15 ವರ್ಷಗಳಿಂದ 20 ವರ್ಷಗಳಿಂದ ನಡೀತಾ ಇದೆ. ವಸ್ತು ಪ್ರದರ್ಶನದಲ್ಲಿ ನಮ್ಮ ಎಲ್ಲ ವಿವಿಧ ವಿಭಾಗಗಳು ಬಂದು ತಮ್ಮ ಶಾಖೆಯನ್ನು ತೆರೆದು ಅಲ್ಲಿ ತಮ್ಮ ಚಟುವಟಿಕೆಯನ್ನು ತೋರಿಸ್ತಾರೆ. ಸರ್ಕಾರದ ಇಲಾಖೆಗಳನ್ನೆಲ್ಲ ಆಹ್ವಾನಿಸ್ತಾರೆ. ನಾವು ಸರ್ಕಾರಿ ಇಲಾಖೆಗಳು ಕೂಡ ಬಂದು ತಮ್ಮ ಕಾರ್ಯವೈಖರಿಯನ್ನು ಅಲ್ಲಿ ತೋರಿಸ್ತಾರೆ. ಜನರಿಗೆ ಏನೇನು ಅನುಕೂಲಗಳು ಸರ್ಕಾರ ಮಾಡಿದೆ ಅನ್ನೋದನ್ನು ರೀತಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಇದು ಒಳ್ಳೆಯ ಕಾರ್ಯಕ್ರಮ ಆಗಿ ಮೂಡಿಬಂದಿದೆ. ವಸ್ತು ಪ್ರದರ್ಶನದಲ್ಲಿ ಸಾಮಾನ್ಯವಾಗಿ ಈಗ ಹಿಂದೆ ಸಾಮಾನ್ಯರಿಗೆ ಆಗುವಂಥ ವ್ಯವಹಾರಗಳು ಈಗ ಕಾರುಗಳು ಬೈಕುಗಳು ಕೂಡ ಬರೋದು ನೋಡಿದರೆ ಹಳ್ಳಿಗೆ ಕೂಡ ಗೌರವ ಬಂದಿದೆ. ಹಳ್ಳಿಗೆ ಕೂಡ ದೊಡ್ಡ ದೊಡ್ಡ ಕಂಪನಿಗಳು ಸವಾರಿ ಮಾಡ್ತಾ ಇದ್ದಾರೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ.
ಇವಿಷ್ಟು dharmasthala ಲಕ್ಷದೀಪೋತ್ಸವ ಬಗ್ಗೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಕೊಟ್ಟಂತಹ ಮಾಹಿತಿ. ಸುವೀರ್ ಜೈನ್ ಹಾಗೂ ನಿಶಾಂತ್ dharmasthala ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.